ಮುಖ್ಯವಾಹಿನಿಗೆ ಬರಬೇಕಾದಂಥ 6 ಜನ ಮತ್ತು ನಾನೀಗಾಗಲೇ ಹೇಳ್ದಂಗೆ ಶಾಂತಿಗಾಗಿ ನಾಗರಿಕರ ವೇದಿಕೆ, ನಕ್ಸಲೀಯ ಪುನರ್ವಸತಿ ಮತ್ತು ಶರಣಾಗತಿಯ ಸಮಿತಿ ಸದಸ್ಯರು, ನಾಗರಿಕ ಸಮಾಜದ ಮುಖಂಡರು ಬರಬೇಕಾದಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತೀವವಾದಂಥ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು, ನಾನೇ ಖುದ್ದು ನಿಂತು ಈ ಆರು ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ, ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ. ಇವತ್ತು ಈಗಾಗಲೇ ಮಧ್ಯಾಹ್ನ 2-3 ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ. ನಾವು ಎಲ್ಲರೂ ಕೂಡ ಇಲ್ಲಿರುವಂಥ ಅವರ ಕುಟುಂಬಸ್ಥರಿದ್ದಾರೆ, 6 ಜನರ ಕುಟುಂಬ ವರ್ಗದವರು ಇದ್ದಾರೆ. ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಬರಬೇಕು. ಮತ್ತು ಇಲ್ಲಿರುವಂಥ ಎಲ್ಲ ಸಮಾಜದ ಗಣ್ಯರು, ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮಸ್ಕಾರ. ಇಲ್ಲ, ಮುಖ್ಯಮಂತ್ರಿಗಳ ಕಾಳಜಿಯ ಕಾರಣಕ್ಕೆ ನನ್ನ ಎದುರುಗಡೆನೆ ಮುಖ್ಯವಾಹಿನಿ ಬರಬೇಕು ಅನ್ನುವಂಥ ಅವರ ಅಪಾರವಾದ ಆಸಕ್ತಿಯ ಕಾರಣಕ್ಕೆ, ಸರ್ಕಾರದ ಆಸಕ್ತಿಯ ಕಾರಣಕ್ಕೆ.
ಯಾರು ತಿರುಚಬೇಡಿ, ಇದೇ ವಿಷಯ ಮುಖ್ಯ.
ಮೇಡಮ್, ಒಂದು ಅಂದ್ರೆ ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು ಆಗಿದ್ರೆ?
ಯಾವುದೇ ನೀವು ಬೇಕು ನಾಳೆ ಯಾವುದೇ ನೀವು ವರದಿ ಮಾಡಿದ್ರು ಯಾವುದೇ ಭಿನ್ನಮತವೂ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯವೂ ಇಲ್ಲ.
ಸರ್, ಇಲ್ಲ ಇಲ್ಲ, ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು?
ಸೊ ಮುಖ್ಯಮಂತ್ರಿಗಳ ಕಾಳಜಿಯ ಒಂದು ಮನವಿಯ ಕರೆಗೆ ಹೋಗೊಟ್ಟು ನಾವು ಈಗ ಇದು ಈ ಮುಖ್ಯವಾಹಿನಿ ಕಾರ್ಯಕ್ರಮ ಚಿಕ್ಕಮಗಳೂರಿನ ಬದಲು ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ದೀವಿ. ಇಲ್ಲ, ದಿಢೀರಲ್ಲ, ಅವರು ಮುಖ್ಯಮಂತ್ರಿಗಳೇ ಇಲ್ಲಿ ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಸರ್ಕಾರದ ಮುಂದೆವೇ ಆಗಬೇಕು ಹೊರತು ಬೇರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಬೇಡ ಅನ್ನೋದು ಅವರ ಕಾಳಜಿ.
ಆಗೋದು ಬೇಡ.
ಸರ್ಕಾರವೇ ಮುಂದೆ ನಿಂತು ಅವ್ರನ್ನ ನಾವು ಮುಖ್ಯವಾಹಿನಿಗೆ ಬರಮಾಡ್ಕೊಳ್ತೇವೆ ಅನ್ನುವಂಥ ಇದು. ಧನ್ಯವಾದಗಳು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.